ದಿವ್ಯ ಕೃಪಾ ಸಿಂಚನದ ಯಾತ್ರೆಯಲ್ಲಿ ಕೇರಳದ ಕುಮಾರಕೊಂ ಯಾತ್ರೆಗೆಂದೇ ಕಾರಿನಲ್ಲಿ ನಾವು ಹೊರಟಿದ್ದೆವು. ಹಿಂದಿನಿಂದ ಎರಡು ಬಸ್ ಭಕ್ತರು ಹಿಂಬಾಲಿಸಿದ್ದರು. ಕೋಜಿಗೋಡಿನ ಬಳಿ ಧಾರಾಕಾರ ಮಳೆಯೇ ಬಂತು. ಆಗ ರಾತ್ರಿ ಗಂಟೆ ಹತ್ತಾಗಿತ್ತು. ದುರದೃಷ್ಟಕ್ಕೆ ಕಾರಿನ ಗ್ಲಾಸ್ ಮಬ್ಬಾಗಿ ಬಿಟ್ಟಿತು. ವೈಪರ್ ತನ್ನ ಕೆಲಸವನ್ನು ಅದೆಷ್ಟೇ ಮಾಡುತ್ತಿದ್ದರೂ ಗ್ಲಾಸಿನ ಮೇಲೆ ಏನೋ ಜಿಡ್ಡು ಅಂಟಿದಂತೆ ತುಂಬ ಮಸುಕಾಗಿ ಮುನ್ನಡ ಅಸಾಧ್ಯವೇ ಆಗಿತ್ತು. ತಕ್ಷಣ ಶ್ರೀ ಗುರುಜಿಯವರಲ್ಲಿ ದಾರಿ ತೋರಿ, ಹೇ ಗುರುಜಿ, ಬಂದು ಸೇರಲು ಭವದೀಜಿ ಎಂದೇ ಅಂಗಲಾಚಿ ಬೇಡಿದೆ. ತಕ್ಷಣವೇ ಶ್ರೀ ಗುರುಜಿ, ಮಗು ಟೂತ್ ಪೇಸ್ಟ್ ತುಸು ಗ್ಲಾಸಿಗೆ ಹಾಕಿ ಚೆನ್ನಾಗಿ ತಿಕ್ಕಿದರೆ ಸರಿ, ಎಲ್ಲವೂ ಸರಾಗವಾಗುತ್ತದೆ ಎಂದರು. ಆದರೆ ಧಾರಾಕಾರ ಮಳೆ ಬಿಡದೆ ಈ ಕೆಲಸವನ್ನು ಮಾಡಲು ಸಾಧ್ಯವೇ ಇರುತ್ತಿರಲಿಲ್ಲ. ಪುನಃ ಬೇಡಿದೆ, ವರುಣದೇವನ ಮೂಲಕ ಮಳೆ ನಿಲ್ಲಿಸಿಬಿಡಿ, ಎರಡು ನಿಮಿಷವಾದರೂ ಸಾಕು, ಖಂಡಿತವಾಗಿಯೂ ನಾವೀಗ ಮುನ್ನುಗ್ಗಲೇಬೇಕು ಹೈ ಸ್ಪೀಡಿನಿಂದ, ನಿಮ್ಮ ಮಕ್ಕಳಲ್ಲವೇ ಎಂದು. ಬೇಡಿದ್ದೇ ಸರಿ, ಮಳೆಯ ಸ್ವಿಚ್ ಆಫ್ ಆದಂತೆ ತಕ್ಷಣ ಮಳೆ ನಿಂತೇ ಬಿಟ್ಟಿತು. ನಮ್ಮ ಚೀಲದಿಂದ ಕಾಲ್ಗೇಟ್ ಟೂತ್ಪೇಸ್ಟ್ ಹೊರಗೆ ತೆಗೆದು ವಿಶಾಲ ಗ್ಲಾಸಿನ ಮೇಲೆ ಎರಡು ಮೂರು ಕಡೆ ಆ ಪೇಸ್ಟನ್ನು ಹಾಕಿ ಟಿಶ್ಯೂ ಪೇಪರ್ನಿಂದ ಚೆನ್ನಾಗಿ ಉಜ್ಜಲಾಯಿತು. ತಕ್ಷಣವೇ ಪುನಃ ಮಳೆ ಸುರಿಯಲಾರಂಭಿಸಿತು. ಅಬ್ಬ, ಎಂಥ ಸ್ಪಷ್ಟವಾಯಿತು ಗ್ಲಾಸ್ ಎಂದರೆ! ಸಾರಥಿಯಾದ ಶ್ರೀ ನಾಡಿಗರ ವೇಗ ಇಪ್ಪತ್ತು ಕಿಲೋಮೀಟರ್ ಗಂಟೆಗೆ ಇದ್ದುದರಿಂದ ಕೂಡಲೇ ನೂರಿಪ್ಪತ್ತು ಕಿಲೋಮೀಟರ್ ಗಂಟೆಗೆ ಸಲೀಸಾಗಿ ಏರಿಯೇ ಬಿಟ್ಟಿತು. ಅಂದರೆ ದೇವರು ಪಕ್ಷಪಾತಿಯಂತೂ ಅಲ್ಲವೇ ಅಲ್ಲ. ಆತನಿಗೆ ಎಂದಿಗೂ ಜಾತಿ, ಮತ, ಕುಲಗೋತ್ರ, ವರ್ಣಭೇದದ ಗಮನವೇ ಇಲ್ಲ. ಆತ ಸದಾ ರನ್ಮನಗಳ ಪರಿಶುದ್ಧತೆ, ಪರಿಪೂರ್ಣತೆ ಹಾಗೂ ಪರಿಪಕ್ವತೆಗಷ್ಟೇ ಬೆಲೆ ಕೊಡುವವನು. ಯಾರೇ ಕಷ್ಟ ನಷ್ಟದಲ್ಲಿ ಬಿದ್ದಿರುವಾಗ ದಾಸ, ಶರಣ, ಅರ್ಥ, ಸಾಧಕ, ಕಂದ, ಸೊನ್ನೆ ಎಂದು ಹೃತ್ಪೂರ್ವಕವಾಗಿ ಬೇಡಿ ಬಾಡುತ್ತಿದ್ದರೆ ಖಂಡಿತವಾಗಿಯೂ ನಾನಾ ವಿಧಿವಿಧಾನಗಳಿಂದ ಅನನ್ಯ ನೆರವು ಹೇಗಾದರೂ ಯಾರಿಂದಾದರೂ ದೊರಕುವಂತೆ ಆತನೇ ವ್ಯವಸ್ಥೆ ಮಾಡದೇ ಇಲ್ಲ. ಆಗಲೆಲ್ಲ ಎಂದಿಗೂ ನನ್ನ ಯತ್ನ ಸಫಲವಾಯಿತು ಎಂದು ಎಳ್ಳಷ್ಟು ಬೀಗಲೇಬಾರದು. ಬದಲಿಗೆ, ಹೇ ದೇವ, ಈ ಮಗುವಿನ ಮೇಲೂ ಬಂಪರ್ ಕೃಪೆ ಹರಿಸಿದೆಯಲ್ಲ, ನಿನ್ನ ಕರುಣೆಗೆ ಪಾರವುಂಟೆ? ನಿನ್ನ ಮಹಿಮೆಯನ್ನು ಬಣ್ಣಿಸಲು ಶಬ್ದಗಳೇ ಸಾಲದು. ಈ ಶರಣನಂತೂ ಜನ್ಮಪೂರ್ತಿ ನಿನ್ನ ಆದರ್ಶ ಸೇವಕನಾಗಿ, ಆದರ್ಶ ದೇವದಾಸನಾಗಿ, ನಿಷ್ಠ ಶರಣನಾಗಿ ಖಂಡಿತವಾಗಿಯೂ ಇರುತ್ತಾನೆ ಎಂದು ಪಣತೊಟ್ಟು ಬಹುಬೇಗ ಸೊನ್ನೆ ಭಾವದಿಂದಲೇ ಸಂಪೂರ್ಣ ಶರಣಾಗಬೇಕಷ್ಟೆ.